ಸರ್, ತಮ್ಮ ಹೆಸರು?
ಅಣ್ಣ ನಮ್ಮ ಹೆಸರು ಪುಟ್ಟ ಅಂತ.
ಪುಟ್ಟ ಅಂತ.
ಹಾಂ, ತಮ್ಮೂರು ಈರೇಗೌಡನ ದೊಡ್ಡಿ, ಸಂತೆಕೂಡಳ್ಳಿ ಹೋಬಳಿ, kanakapura taluk, Ramanagara district.
ತಮ್ಮೂರು? ಹಾಂ, ಹ್ಞೂ, District. Okay. ಎಷ್ಟು ಇದೆ ಮನೇಲಿ?
ಅಣ್ಣ ಮನೇಲಿ ಒಂದೈತೆ, ಇಲ್ಲಿ ಎರಡು ಹಾಕೊಂಬಂದಿದ್ದೀವಿ.
ಎರಡು.
ಹಾಂ ಅಣ್ಣ, ಇದು ಕಡೆ ಮಳೆ.
ಇದು ಎಷ್ಟಲ್ಲಾಗಿದೆ? ಕಡೆ ಮಳೆ.
ಹಾಂ
ಹಾಂ ಹಾಂ. ಇದು ಎಲ್ಲಿತ್ತು ಮೊದಲು?
ಅಣ್ಣ, ಇದು ಮೊದಲು ಫಸ್ಟು ಗೌಡ್ರ ದೊಡ್ಡಿಲಿತ್ತು, ಅಲ್ಲಿಂದ ಪಿಚ್ಚನಗೆರೆಗೆ ಬಂತು, ಪಿಚ್ಚನಗೆರೆಯಿಂದ ಮರಳವಾಡಿ ಹತ್ರ ಹೋಗಿತ್ತು.
ಹಾಂ, ಓಕೆ, ಮಳವಾಡಿ. ಹ್ಞೂ ಹ್ಞೂ ಹ್ಞೂ. ನಿಮ್ಮ ಮನೆಗೆ ಬಂದು ಎಷ್ಟು ತಿಂಗಳಾಯಿತು?
ಅಣ್ಣ ನಮ್ಮನೆ ಬಂದು ಒಂದು ಆರು ತಿಂಗಳಾಯ್ತಣ್ಣ.
ಆರು ತಿಂಗಳು. ಏನಾಗಿತ್ತು ಬೆಲೆ ತೊಗೊಂಡಾಗ?
ಅಣ್ಣ ನಮಗೆ ತಗೊಂಡಾಗಿದ್ದು ಒಂದು ಮೂವತ್ತು ಬೀಳ್ತು.
ಒಂದು ಮೂವತ್ತು. ಹ್ಞೂ. ಹೋದ ವರ್ಷ ಬಂದಿದ್ದಾರೆ ಕೆಂಗಲ್ಗೆ?
ತಿಂಗಳು ಬಂದಿದ್ದು ಅಣ್ಣ, ಇನ್ನೊಂದು ಆರಲ್ಲಿ ನೂರು ಇತ್ತು, ಅದು ಪ್ರೈಜ್ ಆಯಿತು, ಅದನ್ನ ಹಾಕೊ ಬಂದಿದ್ದೆ.
ಹಾಂ, ಆಯ್ತು. ಹಾಂ ಹಾಂ. ಅದು ಯಾವ ಕಡೆದು ಬ್ಲಡ್ ಲೈನು?
ಅದು ಅಣ್ಣ ಇಲ್ಲಿ ramanagara ತಗೊಳ್ದೆ.
ramanagara.
ಹ್ಞೂ
ಹಾಂ. ಇದು ನಿಮ್ಮೂರಿಗೆ ಬಂದಮೇಲೆ ಎಷ್ಟು ಹಸು ಮೇಲೆ ಹತ್ತಿದೆ?
ಅಣ್ಣ ಇದನ್ನು ಒಂದು ನೂರೈವತ್ತು ಕೆಳಗಡೆ ಬಿಟ್ಟಿದ್ದೀನಿ ಅಣ್ಣ ದನನ.
ನೂರೈವತ್ತು.
ಹಾಂ, ಕೆಲವರೆಲ್ಲ ಜಾಸ್ತಿ ಇದ್ದೇ ಬಿಡ್ಸಿ ಬಿಡಿ ಬಿಡಿ ಅಂತಾರೆ, ಇದ್ದೇ ಬಿಡ್ತಾ ಇದೀವಿ.
ಓಕೆ. ಹ್ಞೂ ಹ್ಞೂ.
ದನಿನ ಜಾಗದಲ್ಲಿ ಮಾತ್ರ ಚೆನ್ನಾಗದೆ, ಸಾಧು ಗುಣದಲ್ಲೆಲ್ಲ.
ಓಕೆ.
ಹೋರಿ ಎಲ್ಲ ಹಬ್ಬ ಬರಲು ಜಂಪು ಐತೇನೆಲ್ಲ ಅದಲ್ಲ, ಇದನ್ನೇ ಕೇಳ್ತಾರೆ ದನಿನವ್ರೀಗ.
ಹಾಂ ಹಾಂ, ಹೌದು, ಚೆನ್ನಾಗಿದೆ. ಇದು ತಮಿಳ್ನಾಡಿಗೆ ಹೋಗಿತ್ತಾ ಮೊದಲು?
ಇಲ್ಲ ಅಣ್ಣ, ಇದು ಕರ್ನಾಟಕದಲ್ಲೇ ಇತ್ತು.
ತಮಿಳ್ನಾಡಿಗೆ ಹೋಗಿಲ್ಲ. ಹಾಂ.
ತಮಿಳ್ನಾಡವ್ರು ಹಿಂಸೆ ಮಾಡ್ತಾವ್ರೆ, ನಾವು ಕರ ನೋಡಿ ಕರ ಒಳ್ಳೊಳ್ಳೆ ಕರ ಬಿದ್ದಾವಲ್ಲ ಟಾಪ್ ಕರುಗಳು, ಅದಕ್ಕೋಸ್ಕರ ಮಡಿಕೊಂಡಿದ್ದೀನಿ ಇದನ್ನ.
ಹ್ಞೂ, ಹೌದು. ಹ್ಞೂ. ನಿಮ್ಮೂರು ನಿಮ್ಮೂರಲ್ಲಿ ಇನ್ನು ಎಷ್ಟು ಜನ ಸಾಕ್ತಾರೆ ಬೀಜದೋರಿಗಳು?
ಅಣ್ಣ ನಮ್ಮ ನನಗೆ ಒಂದು ಹತ್ತು ಕಿಲೋಮೀಟ್ರ್ ದೂರದಲ್ಲಿ ಅವರಣ್ಣ.
ಇದ್ದಾರೆ.
ಹಾಂ, ಸಾಲ್ಬನ್ನಿ ಅಂತ ಐತೆ, ಆ ಕಡೆ ಬಾರ್ಡ್ರು, ತಮಿಳ್ನಾಡು ಬಾರ್ಡ್ರು, ಈ ಕಡೆ ಕೋಡಿಹಳ್ಳಿ.
ಹಾಂ ಹಾಂ. ಯಾವ ಊರು? ಸಾಲ್ಬನ್ ಇದೆ. ಹ್ಞೂ ಹ್ಞೂ ಹ್ಞೂ. ಓಕೆ. ನಿಮ್ಮಲ್ಲಿ ಹಸುಗಳು ಇದೆ?
ಹಸ್ಗಳು ನಾಟಿ ಹಸ್ಗಳು ಅಣ್ಣ ಒಂದೇದು.
ಎರಡಿದೆ. ಹಾಂ, ಒಂದೆರಡು. ಹಸುಗಳ ಕೆಲಸನೂ ಮಾಡ್ತೀರಾ?
ಹಾಂ, ಹಸ್ಗಳು ಕೆಲಸನ ಮಾಡ್ತೀವಣ್ಣ
ಓಕೆ. ಹ್ಞೂ. ಇದು ಎಷ್ಟು ಚಾರ್ಜ್ ಮಾಡ್ತಾಯಿದ್ದೀರಾ?
ನಾವು. ಐನೂರು ರೂಪಾಯಿ ಅಣ್ಣ.
ಐನೂರು ರೂಪಾಯಿ.
ಹಾಂ, ಅಮ್ಮ ಹದಿನೈದು ಐನೂರೇ
ಮೊದಲು ನಾನು ಐನೂರೇನಾ? ಹ್ಞೂ ಹ್ಞೂ ಹ್ಞೂ. ಯಾವ ಊರ ಕಡೆಯಿಂದ ಬರ್ತಾಯಿದ್ದಾರೆ?
ಅಣ್ಣ. ನಮಗೆ ದೂರದಿಂದ ಈ ಕಡೆ ಕೋಡಹಳ್ಳಿ, ಆ ಕಡೆ ಬಾರ್ಡ್ರು, ಹೋರಿ ನೋಡ್ಬಿಟ್ಟು ಬರ್ತಾವ್ರೆ.
ಹಾಂ ಹಾಂ, ಬರ್ತಾರೆ. ಹ್ಞೂ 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 ಹ್ಞೂ.
ಹಾಂ, ಅವ್ರವ್ರ ಕಾಯಿ ಹಸು ಯಾವ ಹೋರಿ ಚೆನ್ನಾಗದೆ. ಈಗ ಇಲ್ಲಿ ಸುಮಾರು ಜನ ನಂಬರ್ ತಗೊಂಡ್ರು, ಇಲ್ಲಿ ನಾ ಫೋಟೋ ತಗೊಂಡ್ರು, ಅಣ್ಣ ನಾವು ಈ ಹೋರಿಗೆ ಹಾಕೋ ಬರ್ತೀವಂತ, ಹಾಕ ಬನ್ನಿ ಅಣ್ಣ ಅಂದು.
ಹೌದು. ಹ್ಞೂ ಹ್ಞೂ ಹ್ಞೂ. ಕೇಳ್ತಾ ಇದ್ದಾರಾ ಸೇಲ್ ಮಾಡಿ ಅಂತ?
ಅಣ್ಣ ಕೇಳ್ತಾವ್ರೆ, ನಾವೇ ಕೊಡ್ತಾ ಇಲ್ಲ.
ಹಾಂ,
ಹೋರಿ ಕರ ಹುಡ್ಲಿ ಅಂತ.
ಹೌದೌದು. ಅಲ್ಲಿ ಮೊದಲು ಯಾವ್ದು ಜಾಸ್ತಿ ಹುಟ್ಟಿದಂತ, ಹೊರ್ಗರುಗಳ ಹೆಣ್ಗರುನ?
ಅಣ್ಣ ಇದಕ್ಕೆ ಓರ್ಗರು ಬಿದ್ದಾವೆ.
ಜಾಸ್ತಿ. ಹಾಂ.
ಹಾಂ, ಜಾಸ್ತಿ ಓರ್ಗರು ಬಿದ್ದಾವೆ.
ಬಿತ್ತನೆಗೆ ಹೋಗಿದ್ಯಂತ?
ಹಾಂ, ಬಿತ್ತನೆಗೂ ನಡೆದವೆ.
ಹಾಂ ಹಾಂ. ಇನ್ನೊಂದು ಎರಡು ವರ್ಷ ಇರಲಿ ಅಂತ ನಿಮ್ಮ ಮನೇಲಿ.
ಹಾಂ, ನಾವು ಇನ್ನೊಂದು ಎರಡು ವರ್ಷ ಮಡಿಕವ ಅಂತ ಇದ್ದೀವಿ ಅಣ್ಣ.
ಹಾಂ.
ಆಯ್ತಾ?
ಇನ್ನೂ ಒಂದು ಅರ್ಧ ಅಡಿ ಬೆಳೀತಾ?
ಹಾಂ, ಇನ್ನೂ ಬೆಳೀತಿದೆ ಅಣ್ಣ ಹೋರಿ, ಇನ್ನೂ ಬೆಳೀತೇವೆ ಹೋರಿ, ಇನ್ನೂ ವೆಜಿನಿತ್ತು.
ಓಕೆ. ಹಾಂ ಹಾಂ
ಈ ನಾವೇ ಒಂದು ಸ್ವಲ್ಪ ದನಿನ ಜಾಗದಲ್ಲಿ ಅಂದರೆ ದನ ಹಸಿ ನಮ್ಮ ಕಡೆ ಸಣ್ಣ ಹಸಿ ಒಂದು ಹಸಿಗೆ ಎಫೆಕ್ಟ್ ಆಗೋಯ್ತು, ನಡ ಎಫೆಕ್ಟ್ ಆಗೋಯ್ತು.
ಹಾಂ. ಓ, ಓಕೆ.
ಅದ್ರ ದೇಶದಿಂದ ಹೋರಿ ಕಮ್ಮಿ ಮಾಡಿಬಿಟ್ಟೆ ನಾನು.
ಹಾಂ ಹಾಂ ಹಾಂ.
ಹ್ಞೂ
ಚೆನ್ನಾಗಿ ಸಾಕಿದ್ದೀರಾ ಮಾತ್ರ.
ಯಾವಣ ಈ ಉದ್ದಪ್ಪನ ಈ ಒಂದು ನನ್ನ ಕೈಲಿ ಒಂದು ಮಾರಿನ ಜಾಸ್ತಿ ಅದೇ.
ಹೌದೌದು, ಚೆನ್ನಾಗಿದೆ. ಹೌದು.
ಹಾಂ
ನೀವು ಕಂಡಾಗಿಂದ ಇದು ಎಷ್ಟನೇ ಹೋರಿ ನೀವು ತಂದಿರೋದು?
ಅಣ್ಣ ಲೆಕ್ಕ ಇಲ್ಲ ಅಣ್ಣ.
ಲೆಕ್ಕ ಇಲ್ಲ.
ನಮ್ದೇನಿದ್ರು ಕಡೆ ಮಳೆ ಹೋರಿ ಸೈಜ್ ಜೋರಿ ಇರ್ಬೇಕು ನನಗೆ.
ಹಾಂ ಹಾಂ ಹೌದು, ನೀವು ಚಿಕ್ಕವೆಲ್ಲ ತೊಗೊಳ್ಳಲ್ಲ.
ಚಿಕ್ಕವು ತಗೋತೀವಿ, ಎರಡಲ್ಲೂ ನಾಲ್ಕಲ್ಲು ಅವು ತಗೋತೀವಿ, ಮಾರ್ಕೋತೀವಿ.
ಹ್ಞೂ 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 ಹ್ಞೂ
ಕಡೆ ಮಳೆ ಹೋರಿ ಜಾಸ್ತಿ ತಗೊಳ್ಳೋದು. ಈಗ ಒಂದು ಸಾಲ್ಬನ್ನಿ ಹೋರಿ ಅದು ನನ್ನ ಹತ್ರ ಒಂದು ವರ್ಷ ಆಯಿತು.
ಹ್ಞೂ ಹ್ಞೂ ಹ್ಞೂ
ಯಗ್ನೂರು ಫಸ್ಟು ಎರಡನೇ ಓನರ್ ನಾವೇ.
ಹಾಂ ಓಕೆ.
ಒಂದೂವರೆ ವರ್ಷ ಮಡಗಿದೆ ಆ ಹೋರಿಯ. ಇಲ್ಲಿ ಸುಮಾರು ಜನ ವ್ಯಾಪಾರ ಮಾಡ್ಬಿಟ್ಟು ಹೊಟ್ಟೋದ್ರಂತ ಅದನ್ನ ಹೋಗಿ ನಾವು ತೆಗೆದು ಯಾವತ್ತು ಸಾಕ್ತೇವೆ ಒಂದೂವರೆ ವರ್ಷ.
ಹ್ಞೂ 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 ಹೌದಾ? ಹಾಂ ಹಾಂ ಓಕೆ ಓಕೆ. ಇದಕ್ಕೇನೇನು ಮೇ ಇದು ಮೇವು ಕೊಡ್ತಾ ಇದ್ದೀರಾ?
ಅಣ್ಣ ಇದಕ್ಕೆ ರವೆ ಬೂಸ, ಚಕ್ಕೆ ಬೂಸ, ಉಳ್ಳಿ ಮತ್ತು ಒಣಹುಲ್ಲು,
ಹಾಂ, ಒಣಹುಲ್ಲು. ಹ್ಞೂ ಹ್ಞೂ
ಹಾಲು, ಕೋಳಿ ಮೊಟ್ಟೆ ಅವೆಲ್ಲ ನಾನು ಏನು ಸೋಕ್ಸಲ್ಲ ಅಣ್ಣ.
ಒಣಹುಲ್ಲು ರಾಗಿ ಹುಲ್ಲನೇ?
ರಾಗಿ ಹುಲ್ಲೆ.
ಹಾಂ. ಇದು ಜೋಳದ ಕಡ್ಡಿಯಲ್ಲಿ ಹಾಕ್ತಾಯಿದ್ದೀರಾ?
ಹಾಂ, ಜೋಳದ ಕಡೆಗೆ ಹಸ್ರು ಮುಗೀತು ನಮ್ಮ ತಾವು.
ಹ್ಞೂ.
ಈಗ ಇದ್ರು ಒಣಹುಲ್ಲೆ.
ಹಾಲು ಮೊಟ್ಟೆ ಎಲ್ಲ ಇದೆ?
ಹಾಲು ಅವೆಲ್ಲ ಏನು ನಾನು ಏನು ಕೊಡಲ್ಲ, ನಾನು ಯಾವ ಬೀಜದವರಿಗೂ ಕೊಡಲ್ಲ ನಾನು.
ಮುಟ್ಸೋದೆಲ್ಲ ಕೊಡೋದೆಲ್ಲ ಮೊದಲು ರೂಢಿನೇ ಮಾಡಿಲ್ಲ.
ಹಾಂ ಹಾಂ ನಾವು ರೂಢಿ ಮಾಡಲ್ಲ, ಯಾವಕ್ಕೂ ರೂಢಿ ಮಾಡಲ್ಲ
ಹ್ಞೂ ಹ್ಞೂ. ಈ ಮಳೆ ಹೋರಿಗಳು ಹುಟ್ಟಿರೋ ಕರುಗಳಲ್ಲಿ ಯಾವುದು ಜಾಸ್ತಿ ಬೆಲೆಗೆ ಹೋಗಿರೋದು?
ಅಣ್ಣ. ಅಲ್ಲಿ ಸುಮಾರು ಕರುಗಳೆಲ್ಲ ಐವತ್ತು ಅರುವತ್ತು ಎಪ್ಪತ್ತಕ್ಕಿಂತ ಓಡವೆ.
ಇಪ್ಪತ್ತು ಸಾವಿರದ ಮೇಲೆ.
ಹಾಂ, ನಮ್ಮ ಏರಿಯಾ ಅಂದರೆ ತಮಿಳ್ನಾಡು ಹತ್ರ ಅಣ್ಣ.
ಹಾಂ. ಹ್ಞೂ ಹ್ಞೂ ಹ್ಞೂ
ತಮಿಳ್ನಾಡವ್ರು ಜಾಸ್ತಿ ಇಟ್ಕೊಂಡಿದ್ದಾರೆ.
ಓಕೆ. ಅಂದರೆ ಅವರು ಬಿತ್ತನೆಗ ಇಲ್ಲ ಕೂಟಕ್ಕೆ?
ಬಿತ್ತನೆಗೆ ಅಣ್ಣ ಅವರುವೆ.
ಬಿತ್ತನೆಗನೇ.
ಅವರು ಚೆನ್ನಾಗಿ ಸಾಕ್ತಾರೆ, ಒಳ್ಳೊಳ್ಳೆ ಕರುಗಳು ಬಿತ್ತನೆಗೆ ಮಡಿಕೊಂಡವ್ರೆ.
ಹಾಂ ಹಾಂ. ಈ ಕಡೆ ಸೈಡ್ ಯಾವುದು ಕೊಟ್ಟಿಲ್ಲ? ಮಂಡ್ಯ, ಮೈಸೂರು ಕಡೆ ಹೋಗಿದೆ.
ಹೋಗವಣ್ಣ, ಸುಮಾರು ಹೋಗವೆ. ಈ ಇವರು ದಾಸಪ್ಪರ್ಗೆ ಒಂದು ಹೋರಿ ಕೊಟ್ಟಿದ್ದೀನಿ, ನನ್ನ ನನ್ನೋರಿ ದೊಡ್ಡೋರಿ
ಹ್ಞೂ ಹ್ಞೂ ಹಾಂ. ಹ್ಞೂ ಹ್ಞೂ ಓಕೆ. ಇದಕ್ಕೇನು ಹೆಸರು ಇಡಲ್ಲ ನೀವು?
ಅಣ್ಣ. ನನ್ನ ಹೆಸ್ರು ಯಾವ ಊರಿಗೂ ಎಂತೆ ಮೀರ್ಸಾದ ಹೋರಿ ತಂದ್ರು ನನ್ನ ಹೆಸ್ರು ಹಿಡಿಯಲ್ಲ
ಯಾವುದಕ್ಕೆ ಇಡಲ್ಲ? ಇಡಲ್ಲ. ಹಾಂ ಹಾಂ. ತಮ್ಮ ಫೋನ್ ನಂಬರ್ ಹೇಳ್ಬಿಡಿ ಒಂದು ಸ್ವಲ್ಪ.
ಅಣ್ಣ. ಏಳು ಮೂರು ಮೂರು ಎಂಟು ಸೊನ್ನೆ ಮೂರು ಒಂಬತ್ತು ಒಂಬತ್ತು ನಾಲ್ಕು ಏಳು.
ಹಾಂ. ತಮ್ಮ ಹೆಸರು?
ಪುಟ್ಟ ಅಂತ.
ಪುಟ್ಟ. ಗ್ರಾ ಈರೇಗೌಡನ ದೊಡ್ಡಿ,
ಈರೇಗೌಡನದೊಡ್ಡಿ ಗ್ರಾಮ, ಸಂತೆಕೋಡಳ್ಳಿ ಹೋಬಳಿ, kanakapura taluk, Ramanagara district.
Ramanagara district. Okay. ಹಿಂಗೆ ಈಗ ಕನಕಪುರದಿಂದ ಬಂದರೆ ಎಷ್ಟು ದೂರ ಆಗುತ್ತೆ?
ಅಣ್ಣ ನಮಗೆ ಕನಕಪುರದಿಂದ ಇಲ್ಲಿಗೆ ಅರವತ್ತು ಕಿಲೋಮೀಟ್ರ್ ಆಯ್ತದೆ.
ಹಾಂ ಹಾಂ, ಅರವತ್ತು ಕಿಲೋಮೀಟ್ರು.
ಹ್ಞೂ
ಓಕೆ. ಅಲ್ಲ, ಕನಕಪುರದಿಂದ ನಿಮ್ಮ ಊರಿಗೆ ಬರೋಕ್ಕೆ
ನಮ್ಮೂರು ಬರೋಕ್ಕೆ ಕನಕಪುರದಿಂದ ನಮ್ಮೂರು ಬರೋಕ್ಕೆ ಇಪ್ಪತ್ತೆಂಟು ಕಿಲೋಮೀಟ್ರು.
ಇಪ್ಪತ್ತೆಂಟು ಕಿಲೋಮೀಟ್ರು. ಹಾಂ
ಈ ಕಡೆ ಸಾತ್ನೂರಿಂದ ಯಾರ ಬರ್ಬೋದು, ಆ ಕಡೆ ತಮಿಳ್ನಾಡು ಬಾರ್ಡ್ರಿಂದ ಅಂಚೆಟ್ಟಿ ತಗ್ಗಟ್ಟಿಯಿಂದ ಯಾರ ಬರ್ಬೋದು.
ಹಾಂ. ಹ್ಞೂ ಹ್ಞೂ ಹ್ಞೂ. ಇವಾಗ ನಿಮ್ಮೂರ ಕಡೆನೂ ಬೀಜ ಕಟ್ಟೋರು ಜಾಸ್ತಿ ಆಗ್ತಾವ್ರಾ?
ಅವರೇ ಅಣ್ಣ ಬಿದ್ದೂರಿ ಕಟ್ಟೋರು ಜಾಸ್ತಿ ಅವರೇ, ಹಳಬ್ರೇ ಜಾಸ್ತಿ.
ಇದ್ದಾರೆ. ಹಾಂ ಹಾಂ
ಈಗ ಹೊಸಬ್ರು ಯಾರೂ ಇಲ್ಲ, ಹಳಬ್ರುಗಳೇ ಅವರೇ.
ಹಾಂ. ಇದು ಒಬ್ಬರೇ ಬಿಡ್ತೀರಾ ಹಸುಗಳ ಮೇಲೆ?
ಹಾಂ, ನಾವೆಲ್ಲ ಒಬ್ಬೊಬ್ರೇ ಅಣ್ಣ.
ಒಬ್ಬರು ಇಬ್ಬರೇ ಬೇಕಾಗಿಲ್ಲ.
ನಾವಿಬ್ರು ಯಾವ್ದು ನಾವು ಯಾವ ಹೋರಿ ಎಂತೆ ಸೈಜ್ ಹೋರಿ ತಂದ್ರು ನಾವು ಒಬ್ಬೊಬ್ಬರೇ ಬಿಡೋದು.
ಹಾಂ ಹಾಂ. ಹ್ಞೂ. ಓಕೆ.
ಹ್ಞೂ, ಚೆನ್ನಾಗಿದೆ.